ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಮೊದಲನೇ ಬಾರಿಗೆ ಒಬ್ಬಟ್ಟು ಮಾಡೋರಿಗೆ, ಹಾಗೆ ಎಷ್ಟೋ ಸಲ ಒಬ್ಬಟ್ಟು ಮಾಡಿದಾಗೂ ಕೂಡ ಪರ್ಫೆಕ್ಟಾಗಿ ಬರದೇ ಇರೋರಿಗೆ ಕೂಡ ಇವತ್ತು ರೆಸಿಪಿನ ಅಪ್ಲೋಡ್ ಮಾಡ್ತಿದ್ದೀನಿ. ತುಂಬಾ ಪರ್ಫೆಕ್ಟ್ ಆಗಿರ್ತಕ್ಕಂಥ ರೀತಿಯಲ್ಲಿ, ಅಂದರೆ ಕೆಲವೊಂದು ಸರಿ ನಾವು ಹೋಳಿಗೆ ಮಾಡುವಾಗ ಈ ಹೂರಣ ಒಂದು ಸ್ವಲ್ಪ ನೀರಾಗ್ಬಿಡುತ್ತೆ, ಅಂದರೆ ರುಬ್ಬುವಾಗ, ಮಿಕ್ಸಿ ಮಾಡುವಾಗ. ಹಾಗಾಗಿ ಈ ರೀತಿ ಹೂರಣ ನೀರಾಗಿತ್ತು ಅಥವಾ ತಿಳಿಯಾಗಿತ್ತು ಅಂದರೆ ಅದನ್ನು ಈ ರೀತಿ ಗಟ್ಟಿಯಾಗಿ ಯಾವ ರೀತಿ ಮಾಡಿಕೊಂಡು ನಾವು ಹೋಳಿಗೆನ ಅಥವಾ ಒಬ್ಬಟ್ಟನ್ನು ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತಿದ್ದೀನಿ. ಹಾಗೆ ಈ ಹೇಳಿರ್ತಕ್ಕಂಥ ಒಂದು ಟಿಪ್ಸ್ನ ಫಾಲೋ ಮಾಡೋದ್ರಿಂದ ತುಂಬಾ ಪರ್ಫೆಕ್ಟ್ ಆದ ರೀತಿಯಲ್ಲಿ ಉಬ್ಬಿ ಬರ್ತಕ್ಕಂಥ ಮೃದುವಾಗಿರ್ತಕ್ಕಂಥ ಒಂದು ಹೋಳಿಗೆನ ಅದು ಲಟ್ಟಿಸ್ದೆ ನಾವು ಮಾಡ್ಕೊಳ್ಬೋದು. ಅಂದರೆ ಇಲ್ಲಿ ಯಾವುದೇ ರೀತಿಯ ಹೋಳಿಗೆನ ಲಟ್ಟಿಸ್ದೆ ನಾವು ಪರ್ಫೆಕ್ಟ್ ಆಗಿರ್ತಕ್ಕಂಥ ಹೋಳಿಗೆನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಹೂರಣ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಸಣ್ಣ ಗ್ಲಾಸಿಂದ ಒಂದು ಗ್ಲಾಸ್ ಆಗುವಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ನಿಮಗೆ ಕಡಲೆಬೇಳೆ ಇಷ್ಟ ಇಲ್ಲ ಅಂತಂದರೆ ಇದೇ ಗ್ಲಾಸಿಂದ ಒಂದು ಗ್ಲಾಸ್ ಆಗುವಷ್ಟು ನೀವು ತೊಗರಿಬೇಳೆ ಕೂಡ ತೊಗೊಳ್ಬೋದು. ಇವಾಗ ನೋಡಿ, ಇದನ್ನು ಒಂದು ಎರಡು ಸರಿ ತೊಳೆದಿಟ್ಕೊಳ್ಬೇಕಾಗತ್ತೆ. ನೋಡಿ, ನೀರು ಹಾಕಿ ಒಂದು ಎರಡು ಸರಿ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಒಂದು ಗ್ಲಾಸು ತೊಗರಿಬೇಳೆ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ನೀರು ಸೇರಿಸುವಾಗ ನೀವು ಹೆಚ್ಚು ಕಡಿಮೆ ನೀರನ್ನ ಸೇರಿಸ್ಕೊಂಡು ಬೇಯಿಸೋಕೆ ಇಟ್ಕೊಳ್ಬೋದು. ಯಾಕಂದರೆ ನೀರು ಹೆಚ್ಚಾದಷ್ಟು ಬೇಳೆ ಕರೆಕ್ಟಾಗಿ ಕುದಿಯುತ್ತೆ. ಅದ್ರ ಜೊತೆಗೆ ಹೆಚ್ಚುವರಿ ನೀರನ್ನ ನಾವು ಸಾಂಬಾರಿಗೆ ಬಳಸ್ಕೊಳ್ಬೋದು. ಅಂದರೆ ಕಟ್ಟು ಅಂತ ಹೇಳ್ತೀವಲ್ಲ, ಅದನ್ನು ಸಾಂಬಾರಿಗೆ ಬಳಸ್ಕೊಳ್ಬೋದು. ಹಾಗಾಗಿ ನಾನಿಲ್ಲಿ ಅಳತೆ ಹೇಳಿಲ್ಲ. ಇದನ್ನು ಗ್ಯಾಸ್ ಮೇಲೆ ಇಟ್ಟು ವಿಸಿಲ್ ಬರೋಕ್ಕೆ ಇಟ್ಬಿಡೋಣ. ಈ ಸೈಡಲ್ಲಿ ನಾವು ಕಣಕ ರೆಡಿ ಮಾಡ್ಕೊಳ್ಬೇಕು. ಹಾಗಾಗಿ ಇಲ್ಲಿ ನಾವು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಮೈದಾ ಹಿಟ್ಟಿಗೆ ಯಾವುದೇ ರೀತಿಯ ಅಳತೆ ಹೇಳಿಲ್ಲ, ಬೇಕು ಅಂದಷ್ಟು ಕಣ್ಣಳತೆಯಲ್ಲಿ ಒಂದೂವರೆ ಕಪ್ ಆಗುವಷ್ಟು ನಾನು ಮೈದಾ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಮೈದಾ ಹಿಟ್ಟಿನ ಬದಲಿಗೆ ಗೋಧಿ ಹಿಟ್ಟು ಕೂಡ ಸೇರಿಸ್ಕೊಳ್ಬೋದು. ಒಂದು ಸ್ವಲ್ಪ ಒಂದೇ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ, ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನ ಸೇರಿಸ್ಕೊಂಡು ಈ ರೀತಿ ಒಂದ್ಸರಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಇವಾಗ ನೋಡಿ, ಹಿಟ್ಟು ಕಲಸಿದ್ದಾಗಿದೆ. ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಕಣಕ ರೆಡಿ ಮಾಡ್ಕೊಳ್ಬೇಕು. ಮೇಯ್ನಾಗಿ ಕಣಕ ಅಂದರೆ ಈ ಒಂದು ಮೈದಾ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳುವಾಗ ಒಂದು ಟಿಪ್ಸ್ನ ಫಾಲೋ ಮಾಡಿ. ತೀರಾ ನೀರಾಗಿ ನೀವು ಹಿಟ್ಟನ್ನು ಕಲಸ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಮೊದಲು ಅಂದರೆ ನಾವು ನಮಗೆ ಒಬ್ಬಟ್ಟು ಮಾಡೋಕ್ಕೆ ಬರಲ್ಲ ಅನ್ನುವರು ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ಹೆಚ್ಚು ಕಡಿಮೆ ಯಾವ ಕನ್ಸಿಸ್ಟೆನ್ಸಿ ಇರಬೇಕು ಅಂದರೆ ಈ ಪೂರಿ ಹಿಟ್ಟನ್ನು ನಾದಿರ್ತೀವಲ್ಲ ಅದೇ ರೀತಿಯಲ್ಲಿ ನಾದ್ಕೊಳ್ಳಿ. ಆದರೆ ಈ ರೀತಿ ತೆಳುವಾಗಿರಲಿ. ಅದರ ಒಂದು ಅರ್ಧ ಭಾಗದಷ್ಟು ಮೃದುವಾಗಿ ನಾವು ಹಿಟ್ಟನ್ನು ನಾದ್ಕೊಳ್ಬೇಕು. ಪೂರಿ ಹಿಟ್ಟಿನ ಗಟ್ಟಿಯಾಗಿ ನಾದಿರ್ತೀವಲ್ಲ ಅದರ ಅರ್ಧದಷ್ಟು ಕಡಿಮೆ ಗಟ್ಟಿಯಾಗಿ ನಾದ್ಕೊಳ್ಳಿ. ಈ ರೀತಿ ನಾದಾದಮೇಲೆ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ ಈ ರೀತಿ ಮುಚ್ಚಿ ಇಟ್ಕೊಳ್ಳೋಣ. ಎಷ್ಟು ಗಂಟೆ ಅಂದರೆ ನೀವು ಹೋಳಿಗೆ ಮಾಡ್ತೀವಿ ಅನ್ನೋಕ್ಕೂ ಮುಂಚೆ ಒಂದು ಎರಡು ಗಂಟೆ ಮುಂಚೆ ಈ ಒಂದು ಕಣಕನ ರೆಡಿ ಮಾಡಿ ಇಟ್ಕೊಂಡ್ಬಿಡಿ, ಕರೆಕ್ಟಾಗಿ ನೆಂದ್ಕೊಂಡಿರುತ್ತೆ. ಹಾಗಾಗಿ ಇವಾಗ ನೋಡಿ, ಈ ಸೈಡಲ್ಲಿ ಬೇಳೆ ಕರೆಕ್ಟಾಗಿ ಕುದ್ದಿದೆ. ಯಾವ ರೀತಿ ಕುದ್ದಿರಬೇಕು, ಬೇಳೆ ಬೆಂದ್ಕೊಂಡಿರಬೇಕು ಅಂತಂದರೆ ನೀವು ಜಸ್ಟ್ ಈ ರೀತಿ ಮ್ಯಾಶ್ ಮಾಡಿದಾಗ ತನ್ನಿಂದ ತಾನೇ ಒಡ್ಕೊಳ್ಬೇಕು. ಇಲ್ಲಿ ವಿಸಿಲು ಕುಕ್ಕರ್ಗೆ ಹೆಚ್ಚು ಕಡಿಮೆ ಆಗುತ್ತೆ. ಯಾಕಂದರೆ ನಾನು ತೊಗೊಂಡಿರೋ ಕುಕ್ಕರಲ್ಲಿ ಈ ರೀತಿ ಬೇಳೆ ಕುದಿಬೇಕು ಅಂತಂದರೆ ಹೆಚ್ಚು ಕಡಿಮೆ ಒಂದು ಎಂಟರಿಂದ ಒಂಬತ್ತು ವಿಸಿಲ್ಸ್ನ ತೊಗೊಂಡಿದ್ದೆ. ಹಾಗಾಗಿ ಕುಕ್ಕರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿ ಇಂತಿಷ್ಟೇ ವಿಸಿಲು ಅಥವಾ ಇಂತಿಷ್ಟೇ ಸೀಟಿ ಅಂತ ಹೇಳೋದಿಲ್ಲ. ನಿಮ್ಮ ಬೇಳೆ ಯಾವಾಗ ಕುದಿಯುತ್ತೆ ಆವಾಗ ಒಂದ್ಸರಿ ಚೆಕ್ ಮಾಡಿಕೊಂಡು ನೀವು ಆಫ್ ಮಾಡ್ಕೊಳ್ಳಿ. ಕುದ್ದಿಲ್ಲ, ಬೆಂದಿಲ್ಲ ಈ ರೀತಿ ಅಂತಂದರೆ ಇನ್ನೊಂದು ಸರಿ ಇನ್ನೊಂದು ಎರಡು ವಿಸಿಲ್ ತೊಗೊಳ್ಬೋದು. ಇವಾಗ ನೋಡಿ, ಒಂದು ಹೋಲ್ ಹೋಲ್ ಆಗಿರ್ತಕ್ಕಂಥ ಜರಡಿಗೆ ನಾನು ಈ ಒಂದು ಕುದ್ದಿರ್ತಕ್ಕಂಥ ಅಥವಾ ಬೆಂದಿರ್ತಕ್ಕಂಥ ಬೇಳೆನ ಸೇರಿಸ್ಕೊಂಡಿದ್ದೀನಿ. ಕೆಳಗಡೆ ಕಟ್ಟು ಅಥವಾ ನೀರು ಕೆಳಗಡೆ ಉಳಿಯುತ್ತೆ, ಮೇಲ್ಗಡೆ ಬೇಳೆ ಇರುತ್ತೆ. ಒಂದು ಸ್ವಲ್ಪನೂ ನೀರಿನಂಶ ಇಲ್ಲದೆ ಇರೋ ರೀತಿಯಲ್ಲಿ ನಾವು ಬೇಳೆನ ಆ ಒಂದು ಕಟ್ಟಿಂದ ಬಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ತೋರಿಸ್ತಿರೋ ಹಾಗೆ ಬೇಳೆ ಕರೆಕ್ಟಾಗಿ ಬೆಂದಿರಬೇಕು. ಈ ರೀತಿ ಮ್ಯಾಶ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬೇಳೆ ಮ್ಯಾಶ್ ಆಗಿರಬೇಕು. ಆ ರೀತಿ ಬೇಳೆನ ಬೆನ್ಸ್ಕೊಳ್ಳಿ. ಇಲ್ಲ ಅಂತಂದರೆ ಹಸಿ ವಾಸನೆ ಅನಿಸುತ್ತೆ. ಹಾಗಾಗಿ ಒಂದು ಎರಡು ವಿಸಿಲ್ ಕರೆಕ್ಟಾಗಿ ಜಾಸ್ತಿ ತೊಗೊಂಡು ಈ ರೀತಿ ಬೇಳೆನ ಬೇಯಿಸ್ಕೊಳ್ಳಿ. ಬೇಯಿಸುವಾಗ ಸ್ವಲ್ಪ ನೀರನ್ನ ಹೆಚ್ಚಿಗೆ ಸೇರಿಸ್ಕೊಳ್ಳಿ. ಈ ರೀತಿ ಉಳಿದಿರ್ತಕ್ಕಂಥ ನೀರು ಅಥವಾ ಕಟ್ಟನ್ನು ನಾವು ಸಾಂಬಾರಿಗೆ ಬಳಸ್ಕೊಳ್ಬೋದು. ಅಥವಾ ಮಿಕ್ಸಿ ಮಾಡುವಾಗ ಏನಾದರೂ ಗಟ್ಟಿ ಅನಿಸಿತು ಅಂತಂದರೆ ಇದೇ ನೀರನ್ನ ಅಥವಾ ಕಟ್ಟನ್ನು ನಾವು ಉಪಯೋಗಿಸ್ಕೊಳ್ಬೋದು. ಇವಾಗ ನೋಡಿ, ನೀರನ್ನ ಕಂಪ್ಲೀಟಾಗಿ ತೆಗಿರ್ತ ತೆಗೆದಿರ್ತಕ್ಕಂಥ ಬೇಯಿಸಿರ್ಕೊಂಡು ಬೇಯಿಸಿ ಇಟ್ಕೊಂಡಿರ್ತಕ್ಕಂಥ ಬೇಳೆನ ಇನ್ನೊಂದು ಪಾತ್ರೆಗೆ ಸೇರಿಸ್ಕೊಳ್ತಿದ್ದೀನಿ. ಇವಾಗ ನೋಡಿ, ಯಾವ ಕಪ್ಪಿಂದ ನಾನು ಬೇಳೆಗಳನ್ನ ತೊಗೊಂಡಿದ್ದೆ ಅದೇ ಕಪ್ಪಿಂದ ಅಥವಾ ಅದೇ ಗ್ಲಾಸಿಂದ ಒಂದು ಗ್ಲಾಸ್ ಆಗುವಷ್ಟು ಬೆಲ್ಲನ ಜಜ್ಜಿ ಸೇರಿಸ್ಕೊಳ್ತಿದ್ದೀನಿ. ನೋಡಿ, ಇಲ್ಲಿ ಸಮವಾಗಿ ಬೆಲ್ಲನ ಸೇರಿಸ್ಕೊಳ್ತಿದ್ದೀನಿ. ನೀವೇನಾದರೂ ಸಿಹಿ ಜಾಸ್ತಿ ತಿನ್ನೋದಾಯಿತು ಅಂದರೆ ಇನ್ನೊಂದು ಎರಡು ಸ್ಪೂನ್ ಆಗುವಷ್ಟು ಮಾತ್ರ ಸೇರಿಸ್ಕೊಳ್ಳಿ. ನನ್ನ ಪ್ರಕಾರ ಈ ಸ್ವೀಟ್ ಐಟಮ್ನ ಮಾಡುವಾಗ ಸಮವಾಗಿ ಹಾಕ್ಕೊಳ್ಳೋದು ಉತ್ತಮ. ಕೆಲವೊಂದು ಸಾರಿ ಜಾಸ್ತಿ ತಿಂತಿರ್ತೀರಿ, ಕೆಲವೊಂದು ಸರಿ ಕಡಿಮೆ ತಿಂತಿರ್ತೀವಿ, ಕೆಲವೊಂದು ಸರಿ ಬೇಳೆಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಸಮವಾಗಿ ಹಾಕ್ಕೊಳ್ಳಿ. ಒಂದು ಕಪ್ಪು ಬೇಳೆಗೆ ಒಂದು ಕಪ್ಪು ಬೆಲ್ಲ ಕರೆಕ್ಟಾಗಿ ಬರುತ್ತೆ. ಈ ರೀತಿ ಬೆಲ್ಲ ಹಾಕಾದ್ಮೇಲೆ ಈ ರೀತಿ ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ, ಇಲ್ಲೇ ಅರ್ಧ ಮ್ಯಾಶ್ ಆಗೋಗಿದೆ ಬೇಳೆ. ಈ ರೀತಿ ಬೇಳೆ ಕುದ್ಕೊಂಡಿರಬೇಕು. ಇವಾಗ ಒಂದು ಎರಡು ಏಲಕ್ಕಿನ ಸೇರಿಸ್ಕೊಳ್ತಿದ್ದೀನಿ ಫ್ಲೇವರ್ಗೋಸ್ಕರ. ಈ ರೀತಿ ಏಲಕ್ಕಿ ಹಾಕಿ ಮಾಡೋದ್ರಿಂದ ಬೇಳೆ ಕರೆಕ್ಟ್ ಒಬ್ಬಟ್ಟು ಕರೆಕ್ಟಾಗಿರ್ತಕ್ಕಂಥ ಘಮದಲ್ಲಿ ಬರುತ್ತೆ. ಹಾಗಾಗಿ ಇದು ಆಪ್ಷನಲ್, ಬೇಕು ಅಂದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಈ ರೀತಿ ಸೇರಿಸ್ಕೊಂಡಾದ್ಮೇಲೆ ಇನ್ನೊಂದು ಸರಿ ಕಲಿಸ್ಕೊಳ್ಳಿ. ನಿಮಗೆ ಬೇಳೆ ಕರೆಕ್ಟಾಗಿ ಬೆಂದಿದೆ ಅಂತ ಯಾವಾಗ ಗೊತ್ತಾಗಬೇಕು ಅಂದರೆ ಈ ರೀತಿ ಮಾಡಿದಾಗ ಮ್ಯಾಶ್ ಆಗಬೇಕು. ಹಾಗಾಗಿ ಬೇಳೆನ ಒಂದು ಎರಡು ವಿಸಿಲ್ ತೊಗೊಂಡು ಕರೆಕ್ಟಾಗಿ ಬೇಯಿಸ್ಕೊಳ್ಳಿ. ಇವಾಗ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೆಲ್ಲ ಹಾಗೆ ಬೇಳೆ ಒಂದು ಕುದಿ ಬರೋವರೆಗೂ ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ಇಲ್ಲೇ ಅರ್ಧ ಹೂರಣ ರೆಡಿಯಾಗಿದೆ. ಹಾಗಾಗಿ ಕರೆಕ್ಟಾಗಿ ಬೇಳೆನ ಬೇಯಿಸ್ಕೊಳ್ಳಿ. ಇವಾಗ ಬೇಳೆ ಬೆಂದ್ಕೊಂಡಿದೆ, ಒಂದು ಕುದಿ ಬಂದರೆ ಸಾಕು. ಇದನ್ನು ತಣ್ಣಗಾಗ್ಲಿಕ್ಕೆ ಬಿಟ್ಕೊಂಡಿದ್ದೆ. ಇವಾಗ ನೋಡಿ, ಬೇಯಿಸ್ಕೊಂಡಿರ್ತಕ್ಕಂಥ ಬೇಳೆ ಹಾಗೆ ಬೆಲ್ಲ ಕರೆಕ್ಟಾಗಿ ತಣ್ಣಗಾಗಿದೆ. ಬಿಸಿ ಇದ್ದಾಗಲೇ ನಾವು ಇದನ್ನು ಮಿಕ್ಸಿ ಮಾಡ್ಕೊಳ್ಬಾರ್ದು, ಜಾರು ಹಾಳಾಗತ್ತೆ. ಅದ್ರ ಜೊತೆಗೆ ನೀರಿನ ಅಂಶ ಜಾಸ್ತಿ ಬಿಟ್ಕೊಂಡು ಬಿಡುತ್ತೆ. ಹಾಗಾಗಿ ಈ ರೀತಿ ಒಂದು ಸ್ವಲ್ಪ ಕೋಲ್ಡ್ ಆದಮೇಲೆ ನಾವು ಇದನ್ನು ರುಬ್ಕೊಳ್ಬೇಕಾಗತ್ತೆ. ಇವಾಗ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ರುಬ್ಕೊಂಡು ಬರೋಣ. ಒಂದು ಬ್ಯಾಚು ನಾನಿಲ್ಲಿ ರುಬ್ಬಿ ತೋರಿಸ್ತಿದ್ದೀನಿ.
ಇವಾಗ ಇದನ್ನು ರುಬ್ಕೊಂಬಂದಿದ್ದೀನಿ ನೋಡಿ. ಈ ರೀತಿ ನೈಸಾಗಿ ರುಬ್ಕೊಳ್ಬೇಕು. ನಮಗೆ ಹೋಳಿಗೆ ಮಾಡಲಿಕ್ಕೆ ಅಥವಾ ಒಬ್ಬಟ್ಟು ಮಾಡಲಿಕ್ಕೆ ಹೂರಣ ಈ ರೀತಿ ರೆಡಿಯಾಗಿರಬೇಕು. ನಿಮಗೆ ಕರೆಕ್ಟಾಗಿ ಈ ರೀತಿ ಹೂರಣ ಬಂತು ಅಂತಂದರೆ ಓಕೆ, ಇಲ್ಲ ಬಂದಿಲ್ಲ ಅನ್ನೋದಾಯಿತು ಅಂದರೆ ನಾನು ಅದಕ್ಕೂ ಕೂಡ ಒಂದು ಟಿಪ್ಸ್ನ ಹೇಳ್ತೀನಿ. ಒಟ್ಟಲ್ಲಿ ನಮಗೆ ಬೇಳೆ ಒಬ್ಬಟ್ಟು ಅಥವಾ ಹೋಳಿಗೆ ಮಾಡುವಾಗ ನಮಗೆ ಹೂರಣ ಕರೆಕ್ಟಾಗಿ ಈ ರೀತಿ ಉಂಡೆ ಕಟ್ಟಿದರೆ ಉಂಡೆ ಕಟ್ಕೊಳ್ಬೇಕು. ಆ ರೀತಿ ಹೂರಣ ರೆಡಿಯಾಗಿರಬೇಕು. ಅಂದರೆ ಹೂರಣ ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ರುಬ್ಬಿದಾಗ ನಮಗೆ ಗಟ್ಟಿಯಾಗಿ ಬರಬೇಕು. ಇದು ಕರೆಕ್ಟಾಗಿ ಹೋಳಿಗೆ ಅಥವಾ ಒಬ್ಬಟ್ಟು ಮಾಡಲಿಕ್ಕೆ ರೆಡಿಯಾಗಿದೆ. ಅಕಸ್ಮಾತಾಗಿ ನೀವೇನಾದರೂ ರುಬ್ಕೊಂಡಾಗ ಈ ರೀತಿ ತಿಳಿಯಾಗಿತ್ತು ಅಂತಂದರೆ ಹೂರಣ ಕೆಲವೊಂದು ಸರಿ ಈ ರೀತಿ ಕೂಡ ತಿಳಿಯಾಗಿ ಬರುತ್ತೆ. ಇವಾಗ ನೋಡಿ, ಇದನ್ನು ನಾವು ಹೋಳಿಗೆ ಮಾಡಲಿಕ್ಕಾಗೋದಿಲ್ಲ. ಅಕಸ್ಮಾತಾಗಿ ಇದೇ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನಾವು ಹೂರಣನ ಈ ಒಂದು ಕಣಕ ಅಥವಾ ಹಿಟ್ಟಲ್ಲಿ ಇಟ್ಟು ಲಟ್ಸೋದಾತಂದರೆ ಸಾಧ್ಯನೇ ಇಲ್ಲ, ನಮಗೆ ಬರೋದಿಲ್ಲ. ಆಗ ಇದನ್ನು ನೀವು ಬಟ್ಟೆಗೆ ಹಾಕಿ ಸೋಸೋದಾಗಲಿ ಅಥವಾ ಇದಕ್ಕೆ ಅವಲಕ್ಕಿನ ಪೌಡ್ರ್ ಮಾಡಿ ಸೇರಿಸೋದಾಗಲಿ ಬೇಡ. ಈ ಕನ್ಸಿಸ್ಟೆನ್ಸಿಯಲ್ಲಿ ಇರ್ತಕ್ಕಂಥ ಅಂದರೆ ನೀರಾಗಿ ಇರ್ತಕ್ಕಂಥ ಒಂದು ಹೂರಣನ ನಾವು ಗಟ್ಟಿಯಾಗಿ ಯಾವ ರೀತಿ ಮಾಡ್ಕೊಳ್ಬೋದು. ಇಲ್ಲಿ ಯಾವುದೇ ರೀತಿಯ ಹಿಟ್ಟನ್ನಾಗಲಿ ಅಥವಾ ರವೆನಾಗಲಿ ಅಥವಾ ಬಟ್ಟೆಗೆ ಹಾಕಿ ಸೋಸೋದಾಗಲಿ ಬೇಡ. ಜಸ್ಟ್ ಒಂದು ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಈ ರೀತಿ ಗಟ್ ನೀರಾಗಿರ್ತಕ್ಕಂಥ ಹೂರಣನ ನಾವು ಗಟ್ಟಿಯಾಗಿ ಮಾಡ್ಕೊಳ್ಬೋದು. ಇವಾಗ ನೋಡಿ, ರುಬ್ಬಿರ್ತಕ್ಕಂಥ ಈ ತಿಳಿಯಾಗಿರ್ತಕ್ಕಂಥ ಹೂರಣನ ಒಂದು ಪಾತ್ರೆಗೆ ಸೇರಿಸ್ಕೊಳ್ತಿದ್ದೀನಿ. ಈ ರೀತಿ ನಾನು ಒಂದು ಎರಡು ಬ್ಯಾಚನ್ನ ರುಬ್ಬಿ ಇಟ್ಕೊಂಡಿದ್ದೆ, ನಿಮಗೆ ತೋರಿಸೋದಕ್ಕಂತಲೇ ನಾನು ಎರಡು ಬ್ಯಾಚನ್ನ ಒಂದು ಸ್ವಲ್ಪ ಕಟ್ಟು ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ನೀವು ಕಟ್ಟು ಹಾಕಿ ಈ ರೀತಿ ಮಾಡ್ಕೊಳ್ಬೇಕಂತೇನಿಲ್ಲ, ನಿಮ್ಮದೇನಾದರೂ ಮಾಡಿದಾಗ ಈ ರೀತಿ ಬಂದಿತ್ತು ಅಂತಂದರೆ ಈ ಟಿಪ್ಸ್ನ ಫಾಲೋ ಮಾಡಲಿ ಅನ್ನೋದಕ್ಕೋಸ್ಕರ ತೋರಿಸ್ತಿದ್ದೀನಿ. ನಾನು ಮಾಡಿರ್ತಕ್ಕಂಥ ಹೂರಣ ಕರೆಕ್ಟಾಗಿ ಗಟ್ಟಿಯಾಗಿ ಮೊದಲೇ ತೋರಿಸಿರೋ ರೀತಿಯಲ್ಲೇ ಬಂದಿತ್ತು. ಆದರೆ ನಿಮಗೇನಾದರೂ ಈ ರೀತಿ ನೀರಾಗಿತ್ತು ಅಂದರೆ ಯಾವ ರೀತಿ ಮಾಡ್ಕೊಳ್ಳಿ ಮಾಡ್ಕೊಳ್ಬೇಕು ಅನ್ನೋದಕ್ಕೋಸ್ಕರ ನಾನೊಂದು ಸ್ವಲ್ಪ ಕಟ್ಟನ್ನು ಹಾಕಿ ತಿಳಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ಇವಾಗ ನೋಡಿ, ಇದನ್ನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಹೂರಣ ಹಾಕಿರೋ ಪಾತ್ರೆನ ಗ್ಯಾಸ್ ಮೇಲೆ ಇಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಸ್ವಲ್ಪ ದಪ್ಪವಾಗಿರ್ತಕ್ಕಂಥ ಪಾತ್ರೆ ತೊಗೊಳ್ಳಿ. ಈ ರೀತಿ ಮಾಡ್ಕೊಳ್ಳುವಾಗ ಇದನ್ನು ಫ್ರೈ ಮಾಡ್ತಾ ಹೋಗಿ ಇದನ್ನು ಸ್ವಲ್ಪನೂ ಕೈ ಬಿಡದೆ ಈ ರೀತಿ ಕಲಿಸ್ತಾ ಬಂದಾಗ ನಮಗೆ ಈ ರೀತಿ ಗಟ್ಟಿಯಾಗಿರ್ತಕ್ಕಂಥ ಹೂರಣ ರೆಡಿಯಾಗುತ್ತೆ. ಯಾವುದೇ ಹಿಟ್ಟು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಕೆಲವೊಂದು ಸರಿ ಅವಲಕ್ಕಿನ ರುಬ್ಬಿ ಕೂಡ ಸೇರಿಸ್ಕೊತಾರೆ, ಆ ರೀತಿ ಮಾಡೋ ಅವಶ್ಯಕತೆ ಇಲ್ಲ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಮಟ್ಟಿಗೆ ಗಟ್ಟಿಯಾಗಿ ಬರಬೇಕು. ಅಂದರೆ ಅದರಲ್ಲಿರ್ತಕ್ಕಂಥ ನೀರಿನ ಅಂಶ ಆವಿಯಾಗಿ ಹೋಗಿ ನಮಗೆ ಬೇಕಾಗಿರ್ತಕ್ಕಂಥ ಹೂರಣ ಗಟ್ಟಿಯಾಗಿ ಬರುತ್ತೆ ಅಷ್ಟೇ. ಹಾಗಾಗಿ ಈ ಒಂದು ಟಿಪ್ಸ್ನ ಫಾಲೋ ಮಾಡಿ. ಯಾವುದೇ ಫ್ರಿಜ್ಜಲ್ಲಿಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ಐದು ನಿಮಿಷದಲ್ಲಿ ತಿಳಿಯಾಗಿರ್ತಕ್ಕಂಥ ಹೂರಣನ ನಾವು ಈ ರೀತಿ ಗಟ್ಟಿಯಾಗಿ ಮಾಡ್ಕೊಳ್ಬೋದು. ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ಆ ಹೂರಣ ತಣ್ಣಗಾದ್ಮೇಲೆ ನಾನು ನಿಮಗೆ ತೋರಿಸ್ತಿದ್ದೀನಿ ಎಷ್ಟು ಕರೆಕ್ಟಾಗಿ ಹೂರಣ ಬಂದಿದೆ ಅಂತ. ಏನಾದರೂ ಒಂದು ಸರಿ ತಿಳಿಯಾಗಿತ್ತು ಅಂದರೆ ಈ ಒಂದು ಟಿಪ್ಸ್ನ ಫಾಲೋ ಮಾಡ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪನೂ ತಳ ಹಿಡಿದು ಇರೋ ರೀತಿಯಲ್ಲಿ ಗ್ಯಾಸ್ ಮೇಲೆ ಇಟ್ಟಾಗ ಕೈ ಆಡಿಸ್ತಾ ಬನ್ನಿ. ಆ ರೀತಿ ಮಾಡಿದಾಗ ನಮಗೆ ಒಬ್ಬಟ್ಟು ಮಾಡೋಕ್ಕೆ ಬೇಕಾಗಿರ್ತಕ್ಕಂಥ ಪರ್ಫೆಕ್ಟ್ ಆಗಿರ್ತಕ್ಕಂಥ ಹೂರಣ ರೆಡಿಯಾಗಿದೆ.
ನೋಡಿ ಎಷ್ಟು ಪರ್ಫೆಕ್ಟಾಗಿ ಹೂರಣ ಬಂದಿದೆ ಅಂತ. ಮೊದಲು ನಾನು ತೋರಿಸಿದಾಗ ಅಂದರೆ ರುಬ್ಕೊಂಡು ನೀರಾಗಿ ತೋರಿಸಿದಾಗ ಈ ರೀತಿ ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಹೂರಣ ಇರಲಿಲ್ಲ. ನೋಡ್ತಿರ್ಬೋದು ನೀವು, ಈ ರೀತಿ ಉಂಡೆ ಕಟ್ಟಲಿಕ್ಕೆ ಬರಬೇಕು. ಆ ರೀತಿ ಹೂರಣನ ಒಂದ್ಸರಿ ಗ್ಯಾಸ್ ಮೇಲೆ ಇಟ್ಕೊಂಡು ಹುರ್ಕೊಂಡ್ರೆ ಸಾಕು. ಇಲ್ಲಿ ಯಾವುದೇ ರೀತಿಯ ಟೇಸ್ಟ್ ಚೇಂಜ್ ಆಗೋದಿಲ್ಲ, ಆ ಅನುಮಾನ ಬೇಡ ನಿಮಗೆ. ಒಂದು ಸ್ವಲ್ಪನೂ ಟೇಸ್ಟ್ ಚೇಂಜ್ ಆಗೋದಿಲ್ಲ, ಇರ್ತಕ್ಕಂಥ ಮೊದಲೇ ಇರ್ತಕ್ಕಂಥ ಒಂದು ಟೇಸ್ಟಲ್ಲೇ ಬರುತ್ತೆ. ಜಸ್ಟ್ ನಾವು ಈ ರೀತಿ ಹುರ್ಕೊಳ್ಳೋದ್ರಿಂದ ಇದರಲ್ಲಿ ಹೆಚ್ಚುವರಿ ನೀರಿನ ಅಂಶನ ಹಾವಿ ಮಾಡ್ತೀವಿ ಅಷ್ಟೇ. ಅದನ್ನು ಬಿಟ್ಟರೆ ಮತ್ತೆ ಟೇಸ್ಟೇನು ಹಾಳಾಗೋದಿಲ್ಲ, ಹಾಗೆ ಸ್ವೀಟ್ ಕೂಡ ಕಡಿಮೆ ಆಗೋದಿಲ್ಲ. ಈ ಮೊದಲು ಯಾವ ಒಂದು ಅಳತೆಯಲ್ಲಿ ಸ್ವೀಟ್ನ ಹಾಕ್ಕೊಂಡಿರ್ತೀವಿ ಅದೇ ಅಳತೆಯಲ್ಲಿ ಇರುತ್ತೆ. ನೀರು ಒಂದೇ ಹೋಗಿ ಈ ರೀತಿ ಹೂರಣ ಗಟ್ಟಿಯಾಗಿ ಬರುತ್ತೆ. ನೋಡಿ ಇವಾಗ ಕರೆಕ್ಟಾಗಿ ರೆಡಿಯಾಗಿದೆ. ಇವಾಗ ನಾವು ಒಬ್ಬಟ್ಟನ್ನ ಮಾಡ್ಕೊಳ್ಬೋದು, ಈಸಿಯಾಗಿ ಒಬ್ಬಟ್ಟು ಮಾಡ್ಕೊಳ್ಬೋದು. ಹೂರಣ ಕಣಕ ಕರೆಕ್ಟಾಗಿ ಇತ್ತು ಅಂತಂದರೆ ಒಬ್ಬಟ್ಟನ್ನು ನಾವು ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಹಾಗೆ ಮೇನಾಗಿ ಹೂರಣ ಇಂಪಾರ್ಟೆಂಟು, ಅದು ಕರೆಕ್ಟಾಗಿತ್ತು ಅಂದರೆ ಸಾಕು. ಇವಾಗ ಒಂದು ಎರಡು ಗಂಟೆ ಮುಂಚಿತವಾಗಿ ನಾನು ಹಿಟ್ಟನ್ನು ನಾದಿ ಇಟ್ಕೊಂಡಿದ್ದೆ. ಇವಾಗ ಇದು ಹಿಟ್ಟು ಕೂಡ ರೆಡಿಯಾಗಿದೆ. ಒಂದ್ಸರಿ ನಾದ್ಕೊಂಡು ಬಿಡೋಣ. ಈ ಒಂದು ಕಣಕ ಎಷ್ಟು ಚಲೋತ್ನಾಗಿ ನೆನೆಯುತ್ತೆ ಅಂದರೆ ಎಷ್ಟು ಗಂಟೆ ನೆನೆಯುತ್ತೆ ಅಷ್ಟು ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ನಿಮಗೆ ಬೆಳಗ್ಗೆ ಮಾಡೋದಾಯಿತು ಅಂದರೆ ನೀವು ಫಸ್ಟ್ ಹಿಟ್ಟನ್ನು ನಾದಿ ಕಣಕನ ರೆಡಿ ಮಾಡಿಟ್ಬಿಡಿ. ಈ ರೀತಿ ಮಾಡೋದ್ರಿಂದ ಹಿಟ್ಟು ಪರ್ಫೆಕ್ಟಾಗಿ ನೆಂದ್ಕೊಂಡಿರುತ್ತೆ. ಹಾಗಾಗಿ ಮೊದಲು ಅಂದರೆ ಒಬ್ಬಟ್ಟನ್ನ ಮೊದಲನೇ ಬಾರಿಗೆ ಮಾಡ್ತಿರೋರಿಗೆ ಅಥವಾ ಎಷ್ಟೋ ಸರಿ ಒಬ್ಬಟ್ಟನ್ನ ಮಾಡಿದಾಗ ಕೂಡ ಕರೆಕ್ಟಾಗಿ ಬರಲ್ಲ ಅನ್ನೋರಿಗೆ ಈ ಒಂದು ಟಿಪ್ಸ್ನ ಫಾಲೋ ಮಾಡಿ. ಇವಾಗ ನೋಡಿ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಈಗ ಈ ರೀತಿ ಮಾಡಿದಾಗ ಎಷ್ಟು ಕಣಕ ಬರುತ್ತೆ ಅಷ್ಟರಲ್ಲೇ ನಾವು ಹೋಳಿಗೆನ ಮಾಡ್ಕೊಳ್ಳೋಣ. ಇದು ಕೂಡ ಒಂದು ಟಿಪ್ಸ್. ಈ ರೀತಿ ನಾವು ಹಿಟ್ಟನ್ನು ನಾದಿ ನಾದಿ ಈ ರೀತಿ ಜಸ್ಟ್ ಫಿಂಗರ್ಸಿಂದ ನಾವು ಹಿಟ್ಟನ್ನು ತಗೊಳ್ಳೋಣ. ಇಷ್ಟು ಕರೆಕ್ಟ್ ಆಗುತ್ತೆ. ಅಂದರೆ ಕೆಲವೊಂದು ಸರಿ ನಾವು ಕಣಕ ತಗೊಳ್ಳುವಾಗ ಹೆಚ್ಚು ಕಡಿಮೆ ತಗೊಳ್ತೀವಿ, ಹೋಳಿಗೆಗಳು ಕೂಡ ಒಂದ್ಸರಿ ಹೆಚ್ಚು ಕಡಿಮೆ ಆಗುತ್ತೆ. ಈ ರೀತಿ ತಗೊಳ್ಳೋದ್ರಿಂದ ನಮಗೆ ಈ ಕಣಕದ ಅಂಶ ಜಾಸ್ತಿ ಅನಿಸಲ್ಲ. ಹಾಗಾಗಿ ನೀವು ಒಂದು ಬೆರಳಿಂದ ಬಬಲ್ಸ್ನ ತೆಗೆದಾಗ ಅಷ್ಟೇ ಹಿಟ್ಟನ್ನು ತಗೊಳ್ಳಿ. ಈ ಸೈಡಲ್ಲಿ ಹೂರಣ ಕೂಡ ರೆಡಿ ಮಾಡಿಟ್ಕೊಂಡಿದ್ದೆ. ಒಂದು ಐದು ಆಗುವಷ್ಟು ಹೋಳಿಗೆನ ಮಾಡ್ಕೊಳ್ತಿದ್ದೀನಿ. ನೋಡಿ ಆ ಬಬಲ್ ಬಂದಿತ್ತಲ್ಲ ಅಷ್ಟನ್ನೇ ಮಾತ್ರ ನಾನು ತೆಗೆದಿಟ್ಕೊಂಡಿದ್ದೀನಿ. ಅಂದರೆ ಹೂರಣ ಹೋಳಿಗೆ ಕರೆಕ್ಟಾದ ಸೈಜಲ್ಲಿ ಬರುತ್ತೆ. ಹಾಗೆ ಕಣಕ ಕೂಡ ಜಾಸ್ತಿ ಆಗಲ್ಲ. ಕೆಲವೊಂದು ಸರಿ ಮಾಡಿದಾಗ ಏನಾಗುತ್ತೆ, ಜಾಸ್ತಿ ಹಿಟ್ಟಿಟ್ಟು ಅನಿಸುತ್ತೆ. ಆ ರೀತಿ ಬರಬಾರ್ದು ಅಂದರೆ ಈ ರೀತಿ ಹಿಟ್ಟನ್ನು ಅಳತೆ ಮಾಡಿ ತೊಗೊಳ್ಳಿ ಬಬಲ್ಸ್ನ. ಇವಾಗ ನೋಡಿ ಒಂದು ಸ್ವಲ್ಪ ಕೈಯಿಂದನೇ, ಇಲ್ಲಿ ಯಾವುದೇ ರೀತಿಯ ಲಟ್ಟಣಿಗೆಯಲ್ಲಿ ನಾನು ಲಟ್ಟಿಸ್ತಿಲ್ಲ ಹೋಳಿಗೆನ, ಜಸ್ಟ್ ಕೈಯಿಂದನೇ ಹೋಳಿಗೆನ ತಟ್ಟಿಸ್ಕೊಳ್ಬೋದು. ನೋಡಿ ಈ ರೀತಿ ಆ ಒಂದು ಕಣಕನ ಸ್ಪ್ರೆಡ್ ಮಾಡ್ಕೊಳ್ಳಿ ಸ್ವಲ್ಪ ಮಟ್ಟಿಗೆ. ಇಲ್ಲಿ ಹೋಳಿಗೆನ ನಾನು ಸ್ವಲ್ಪ ಜಾಸ್ತಿ ದೊಡ್ಡದಾಗೆ ಮಾಡ್ಕೊಳ್ತಿದ್ದೀನಿ. ನೀವು ಬೇಕು ಅಂದರೆ ಹೂರಣನ ಕಡಿಮೆ ಇಟ್ಕೊಳ್ಬೋದು. ಇವಾಗ ನೋಡಿ ಇದನ್ನು ನಾನು ಕ್ಲೋಸ್ ಮಾಡ್ತಾ ಬರ್ತೀನಿ. ನಾರ್ಮಲ್ಲಾಗಿ ಇವಾಗ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಕ್ಲೋಸ್ ಮಾಡಿಕೊಂಡು ಹೋಳಿಗೆನ ಮಾಡ್ಕೊಳ್ಬೋದು. ಯಾಕಂದರೆ ಕಣಕ ಹಾಗೆ ಅಂದರೆ ಮೈದಾ ಹಿಟ್ಟಿನ ಹಿಟ್ಟು ಹಾಗೆ ಈ ಒಂದು ಹೂರಣನ ನಾವು ಪರ್ಫೆಕ್ಟಾಗಿ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ಹೋಳಿಗೆ ಹಾಳಾಗೋದಿಲ್ಲ, ಪರ್ಫೆಕ್ಟಾಗಿ ಬರುತ್ತೆ. ಈ ರೀತಿ ಮಾಡಿಕೊಂಡಾಗ ಹೆಚ್ಚುವರಿ ಏನು ಕಣಕ ಇರುತ್ತಲ್ಲ, ಹಿಟ್ಟಿರುತ್ತಲ್ಲ, ಅದು ಬರುತ್ತೆ. ಹಾಗಾಗಿ ಈ ರೀತಿ ಮಾಡಿಕೊಂಡು ಒಂದ್ಸರಿ ಕ್ಲೋಸ್ ಮಾಡಿಕೊಂಡು ಕೆಳಗಡೆ ನೀವು ನೋಡ್ತಿರ್ಬೋದು, ಇಲ್ಲಿ ಆಯಿಲ್ ಶೀಟ್ ನಾನು ತೊಗೊಂಡಿಲ್ಲ, ಜಸ್ಟ್ ಇದು ಸಕ್ಕರೆ ಪಾಕೆಟು. ಇದರಿಂದ ಮಾಡಿ ಮಾಡಿದಾಗ ನಾವು ಹೋಳಿಗೆನ ತುಂಬಾ ಈಸಿಯಾಗಿ ತಕ್ಕೊಳ್ಬೋದು. ನಿಮ್ಮ ಕಡೆ ಏನಾದರೂ ಬಟರ್ ಪೇಪರ್, ಆಯಿಲ್ ಶೀಟ್ ಇತ್ತಂದರೆ ಅದನ್ನು ಬಳಸ್ಕೊಳ್ಬೋದು. ಕೆಳಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಹಾಗೆ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಒಂದು ಸ್ವಲ್ಪ ಪ್ರೆಸ್ ಮಾಡ್ತಾ ಹೋಗಿ, ಸಣ್ಣದಾಗಿ ತಟ್ತಾ ಹೋಗಿ ಮೊದಲಿಗೆ ಈ ರೀತಿ. ಅಂದರೆ ಮಾಡಿರ್ತಕ್ಕಂಥ ಹೂರಣ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು, ಆ ರೀತಿ ಮಾಡ್ಕೊಂಡು ಆಗಬೇಕು. ನೋಡಿ, ಮೇಲ್ಗಡೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಈ ಒಂದು ಸಕ್ಕರೆ ಪಾಕೆಟಲ್ಲಿ ಎರಡು ಭಾಗ ಮಾಡಿಟ್ಕೊಂಡಿದ್ದೆ, ಒಂದು ಕೆಳಗಡೆ ಇನ್ನೊಂದು ಮೇಲ್ಗಡೆ ಹಾಕಿ ಈ ರೀತಿ ನೀವು ಹೋಳಿಗೆನ ಸ್ಪ್ರೆಡ್ ಮಾಡ್ತಾ ಬನ್ನಿ. ತುಂಬಾ ಈಸಿಯಾಗಿ ಸ್ಪ್ರೆಡ್ ಆಗುತ್ತೆ. ನೋಡಿ, ನೋಡ್ತಿರ್ಬೋದು ನೀವು. ಸ್ವಲ್ಪ ಅಂಚನ್ನ ತಟ್ಟಿ ಅಂದರೆ ತೆಳುವಾಗಿ ಮಾಡ್ಕೊಳ್ಳಿ ಅಷ್ಟೇ. ನೋಡಿ, ಈ ರೀತಿ ಈ ರೀತಿ ಮಾಡಿದಾಗ ಹೋಳಿಗೆ ಪರ್ಫೆಕ್ಟಾಗಿ ಉಬ್ಕೊಂಡು ಬರುತ್ತೆ. ಹಾಗಾಗಿ ಹಂಚನ್ನ ಒಂದು ಸ್ವಲ್ಪ ತಿದ್ಕೊಳ್ಳಿ. ಇವಾಗ ಇದು ರೆಡಿಯಾಗಿದೆ. ಮೇಲ್ಗಡೆ ಇರ್ತಕ್ಕಂಥ ಪೇಪರ್ನ ತೆಗೆದುಬಿಡಬೇಕು. ಈ ಒಂದು ಸಕ್ಕರೆ ಪಾಕೆಟಲ್ಲಿ ಮಾಡಿದಾಗ ತುಂಬಾ ಈಸಿಯಾಗಿ ತಕ್ಕೊಳ್ಬೋದು. ತೋರಿಸ್ತೀನಿ ಯಾವ ರೀತಿ ಅಂತ ನೋಡಿ. ಇವಾಗ ಗ್ಯಾಸ್ ಮೇಲೆ ಹಂಚಿನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ನೋಡಿ, ಈ ರೀತಿ ಈಸಿಯಾಗಿ ತಕ್ಕೊಂಡ್ಬಿಡೋಕೆ ನಮ್ಗೆ ಅನುಕೂಲ ಆಗುತ್ತೆ. ಹಾಗಾಗಿ ಈ ಒಂದು ಸಕ್ಕರೆ ಪಾಕೆಟ್ನ ಯೂಸ್ ಮಾಡ್ಕೊಳ್ಬೋದು, ಆಯಿಲ್ ಶೀಟ್ ಅಥವಾ ಬಟರ್ ಪೇಪರ್ ಇಲ್ಲ ಅಂದಾಗ. ಇವಾಗ ಗ್ಯಾಸ್ ಮೇಲೆ ಹಂಚಿನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಒಂದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನವಾಗಿ ಬೇಯಿಸ್ಕೊಳ್ಳಿ. ತುಪ್ಪ ಅಥವಾ ಎಣ್ಣೆ ಎರಡರಲ್ಲಿ ಯಾವುದನ್ನಾದರೂ ಹಾಕಿ ನೀವು ಬೇಯಿಸ್ಕೊಳ್ಬೋದು. ತೀರಾ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಬಾರ್ದು. Medium flame, low to medium ಫ್ಲೇಮಲ್ಲೇ ಇಟ್ಕೊಂಡು ನಾವು ಹೋಳಿಗೆನ ಬೇಯಿಸ್ಕೊಳ್ಬೇಕು. ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ, ತುಂಬಾ ಪರ್ಫೆಕ್ಟಾಗಿ ಉಬ್ಕೊಂಡು ಬರುತ್ತೆ ಹೋಳಿಗೆ. ನೋಡಿ, ಈ ರೀತಿ ತುಂಬಾ ಪರ್ಫೆಕ್ಟಾಗಿ ಪ್ರತಿಯೊಂದು ಹೋಳಿಗೆನೂ ಇದೇ ರೀತಿ ಉಬ್ಕೊಂಡು ಬರುತ್ತೆ. ಯಾಕಂದರೆ ಕರೆಕ್ಟಾಗಿ ಹೂರಣ ಹಾಗೆ ಒಂದು ಕಣಕ ರೆಡಿ ಮಾಡ್ಕೊಂಡಿದ್ವಿ. ಇದ್ರ ಜೊತೆಗೆ ನಾವು ಈ ರೀತಿ ತಟ್ಟುವಾಗ ನಾವು ಕರೆಕ್ಟಾಗಿ ತಟ್ಕೊಂಡ್ರೆ ಸಾಕು. ನೋಡಿ, ಈ ಒಂದು ಹಬ್ಬಕ್ಕೆ ಸೂಪರ್ ಆಗಿರ್ತಕ್ಕಂಥ ಹೋಳಿಗೆ ಅಥವಾ ಒಬ್ಬಟ್ಟು ಮಾಡೋಕ್ಕೆ ಬರದೇ ಇರೋರು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ ಒಬ್ಬಟ್ಟನ್ನು ಈಸಿಯಾಗಿ ಮಾಡ್ಕೊಳ್ಳಿ. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.